Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ಅತೀತ ಶಕ್ತಿಗಳು ಹೊಂದಿರುವಂಥ ಗುರು ಪೌರ್ಣಮಿಯ ದಿನ. ಸಣ್ಣದಾಗಿ ಈ ಪರಿಹಾರವನ್ನು ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳಿ. ನಮಗೆ ಪೌರ್ಣಮಿಯ ದಿನಗಳಲ್ಲಿ ಮನಸ್ಸಿನ ಮೇಲೆ ತುಂಬ ಎಫೆಕ್ಟ್ ಬೀಳುವಂಥದ್ದು, ಅಂದರೆ ನಾವು ಏನೋ ಒಂದು ಆಲೋಚನೆ ಮಾಡುವಂಥದ್ದು, ಏನೇ ಒಂದು ರೀತಿಯಲ್ಲಿ ನಡೆದ್ರೂ ಕೂಡ ಆ ಮನಸ್ಸಿಗೆ ತುಂಬ ಕಷ್ಟ ಆಗುವಂಥದ್ದು. ಅದಕ್ಕೆ ಈ ದಿನಗಳಲ್ಲಿ ಪರಿಹಾರವನ್ನು ಮಾಡಿಕೊಂಡ್ರೆ ಬೇಗ ಒಳ್ಳೆಯದನ್ನು ನಾವು ಬಯಸಬಹುದು ಸ್ನೇಹಿತರೆ. ಅಷ್ಟು ಎಫೆಕ್ಟ್ ಇರುವಂಥ ಕಲ್ಲುಪ್ಪಿನ ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಯಾವುದಕ್ಕೂ ಅಷ್ಟೇ ಉಪ್ಪು ಅನ್ನೋದು ಜಾಸ್ತಿ ಆದರೆ ಅದು ಕೂಡ ಒಂಥರ ಮುಪ್ಪು ಅನ್ನೋ ಥರ. ನಾವು ಅಡುಗೆಗೆ ಬಳಸುವಾಗ ಅದನ್ನೆಷ್ಟು ಎಚ್ಚರಿಕೆಯಿಂದ ಬಳಸ್ತೀವಿ, ಪರಿಹಾರಗಳಿಗೂ ಕೂಡ ಅಷ್ಟೇ ಮುಖ್ಯವಾಗಿ ತಗೊಳ್ತೀವಿ. ಕಲ್ಲುಪ್ಪನ್ನು ನೀವು ಸಂಜೆ ಒಳಗಡೆ ತಗೊಂಡು ಬಂದು ಹೊಸದಾಗಿ ಒಂದು ಪ್ಯಾಕೆಟನ್ನು ಮನೆಯಲ್ಲಿ ಇಟ್ಕೊಳ್ಳಿ. ಸಿರಿ ಸಂಪತ್ತು ಅನ್ನೋದು ನಮ್ಮ ಕಡೆ ಜಾಸ್ತಿ ಆಗುತ್ತೆ, ದುಡ್ಡಿನ ಆಕರ್ಷಣೆ ಅನ್ನೋದು ಆಗುತ್ತೆ. ದುಡ್ಡು ನಾಲ್ಕು ಕಡೆಯಿಂದ ತುಂಬ ಜನಕ್ಕೆ ಧನದ ರೇಖೆಗಳು ಅನ್ನೋದು ಕ್ಲೋಸ್ ಆಗಿಬಿಟ್ಟಿರುತ್ತೆ. ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅದು ನಮಗೆ ಓಪನ್ ಆಗುತ್ತೆ. ಧನದ ರೇಖೆಗಳು ಯಾವಾಗ ಓಪನ್ ಆಗುತ್ತೋ ಆಗ ನಾವು ಏನೇ ಕಷ್ಟಪಡ್ತಾ ಇದ್ರೂ ಕೂಡ ಅದಕ್ಕೆ ತಕ್ಕಂಥ ಒಂದು ಬೆಲೆ ಅನ್ನೋದು ಸಿಕ್ಕೇ ಸಿಗುತ್ತೆ. ಈ ಪರಿಹಾರ ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಪೌರ್ಣಮಿಯ ದಿನ ರಾತ್ರಿ ನೀವು ಅಂದರೆ ಸಂಜೆ 7 ಗಂಟೆಯ ಮೇಲೆ 12 ಗಂಟೆಯ ಒಳಗಡೆ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಸುಭಿಕ್ಷೆಯಿಂದ ಇರ್ತಾರೆ, ಚೆನ್ನಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ ಹಾಗೂ ದುಡ್ಡು ಕಾಸಿಗೆ ಕಷ್ಟಪಡೋದಿಲ್ಲ. ಯಾರು ದುಡಿತಾ ಇರ್ತಾರೆ ಅವ್ರಿಗೆ ಜಾಸ್ತಿ ಆದಾಯ ಅನ್ನೋದು ಹೆಚ್ಚಾಗುತ್ತೆ. ತುಂಬ ವರ್ಷಗಳಿಂದ ನಾವು ಒಂದೇ ರೀತಿಯಲ್ಲಿ ಬದುಕ್ತಾ ಇದ್ದರೆ ಚೇಂಜಸ್ ಆಗುತ್ತೆ, ನಮ್ಮ ಜೀವನದಲ್ಲಿ ಒಂದು ತಿರುವು ಅನ್ನೋದು ಬರುತ್ತೆ, ಒಳ್ಳೆ ರೀತಿಯಲ್ಲಿ ಅವಕಾಶಗಳು ಅನ್ನೋದು ಬರುತ್ತೆ. ಈ ಪರಿಹಾರಗಳು ಅಷ್ಟು ಶಕ್ತಿ ಅನ್ನೋದು ಹೊಂದಿರುತ್ತೆ. ಉಪ್ಪು ಅನ್ನೋದು ಯಾವಾಗಲೂ ಸದಾಕಾಲ ಪರಿಹಾರಗಳಿಗೆ ತುಂಬ ದೊಡ್ಡದಾಗಿ ಪರಿವರ್ತನೆ ಕೊಡುವಂಥ ಶಕ್ತಿದಾಯಕವಾಗಿರುತ್ತೆ. ಉಪ್ಪನ್ನು ನಾವು ಯಾವ ರೀತಿ ಬಳಸ್ತೀವಿ ಅನ್ನೋದ್ರ ಮೇಲೆ ಸ್ನೇಹಿತರೆ ನಿಂತಿರುವಂಥದ್ದು. ಉಪ್ಪನ್ನು ಸದಾಕಾಲ ನಾವು ಅಡುಗೆಗೆ ಬಳಸ್ತೀವಿ, ಇದಕ್ಕೂ ಅದಕ್ಕೂ ಅಂತ ಹೇಳ್ತಾ ಇರ್ತೀವಿ. ಆದರೆ ನಾವು ಈ ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಜಾಸ್ತಿ ಕಲ್ಲುಪ್ಪಿನ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಯಾಕಂದರೆ ಹುಣ್ಣಿಮೆಯ ದಿನಗಳಲ್ಲಿ ಮಹಾಲಕ್ಷ್ಮಿಯನ್ನು ತಪ್ಪದೆ ಪೂಜೆಗಳನ್ನು ಮಾಡ್ತಾರೆ. ಯಾರು ಮಾಡ್ತಾರೆ ಜಾಸ್ತಿ ಅಂದರೆ ಈ ಬಿಸ್ನೆಸ್ ಮಾಡ್ತಾರೆ ನೋಡಿ, ಅವರುಗಳು ತುಂಬಾ ಯಾವಾಗಲೂ ಅಷ್ಟೇ ಅವರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ, ಆ ಥರ ಮಾಡ್ತಾರೆ. ಯಾಕಂದರೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಅನ್ನೋದು ಸಿಗಬೇಕಲ್ವ, ಎಲ್ರಿಗೂ ಇರಬೇಕು ಅಂದರೆ ಈ ಪರಿಹಾರಗಳನ್ನು ನಾವು ಮಾಡಿಕೊಳ್ಬೇಕು. ರಾತ್ರಿ ಮಾಡ್ಕೊಳ್ಳೋದ್ರಿಂದ ದುಡ್ಡು, ಚಿನ್ನ, ಬೆಳ್ಳಿ ಎಲ್ಲವೂ ಕೂಡ ನಮಗೆ ತಗೊಳ್ಳೋದಕ್ಕೆ ಆ ಒಂದು ಅನುಕೂಲ ಅನ್ನೋದು ಮಾಡಿಸ್ಕೊಡುತ್ತೆ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು? ಮೊದಲೇ ನಾವು ಒಂದು ಕಲ್ಲುಪ್ಪಿನ ಪ್ಯಾಕೆಟನ್ನು ತಗೊಂಡು ಬಂದು ಇಟ್ಕೊಂಡಿರಬೇಕು. ರಾತ್ರಿ ಸಮಯಗಳಲ್ಲಿ ಕೆಲವೊಂದು ಅಂಗಡಿಗಳಲ್ಲಿ ನಮಗೆ ಉಪ್ಪನ್ನು ಕೊಡೋದಿಲ್ಲ. ಈ ದಿನ ಕೊಂಡ್ಕೊಂಡು ಬರೋದ್ರಿಂದ ಕೂಡ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಕೆಲವೊಂದು ವಾರ ತಿಥಿಗಳು ನಮ್ಮ ಅಭಿವೃದ್ಧಿಗೆ ಸಾಕ್ಷಿಯಾಗುತ್ತೆ. ಇದಂತೂ ನಿಜ ಸ್ನೇಹಿತರೆ. ನಾವು ಸಾಧಾರಣವಾಗಿ ದಿನಗಳನ್ನು ಕಳೀತಾ ಇರ್ತೀವಿ, ಏನೂ ಚೇಂಜಸ್ ಇಲ್ಲ ಅಂದ್ಕೊಳ್ತೀವಿ. ಆದರೆ ಇಂತಹ ದಿನಗಳಲ್ಲಿ ಈ ರೀತಿಯ ಬದಲಾವಣೆಗಳನ್ನು ಮಾಡ್ಕೊಂಡು ನೋಡಿ, ಸ್ವಲ್ಪ ಸ್ವಲ್ಪನೇ ನಮಗೆ ತೀರಾ ಕಷ್ಟದಲ್ಲಿ ಇರುವಂಥವ್ರಿಗೆ ಸ್ವಲ್ಪ ಸುಧಾರಣೆ ಕಂಡ್ರೆ ಎಷ್ಟು ಖುಷಿಯಾಗುತ್ತೆ. ಅಪ್ಪ, ಈಗ ಉಸಿರಾಡ್ಕೊಳ್ಳೋದಕ್ಕೆ ನಮಗೆ ಸ್ವಲ್ಪ ಅನುಕೂಲ ಆಗಿದೆ ಅಪ್ಪ, ಸ್ವಲ್ಪ ನಾವು ಮೇಲಕ್ಕೆ ಬಂದಿದ್ದೀವಿ, ಕಷ್ಟದಿಂದ ಎದ್ದು ಹೊರಗಡೆ ಬಂದಿದ್ದೀವಿ ಅಂತ ಅನಿಸುತ್ತೆ. ಅಷ್ಟು ಬದಲಾವಣೆಯನ್ನು ತಂದುಕೊಡುತ್ತೆ ಈ ಪರಿಹಾರಗಳು. ಯಾಕಂದರೆ ಮನೆಯಲ್ಲಿ ಮಕ್ಕಳು, ಮರಿ, ಸಂಸಾರ ಅನ್ನೋದು ಇರುತ್ತಲ್ವ, ಏಳಿಗೆ ಕಾಣಬೇಕು, ನಾವು ಮುಂದೆ ಒಂದೊಂದು ಹೆಜ್ಜೆನೇ ಸಾಗಬೇಕು, ಈ ಥರನೇ ಇರಬಾರ್ದು. ಅಕ್ಕಪಕ್ಕದಲ್ಲಿ ನಮ್ಮ ಸಂಬಂಧಿಕರು ಎಲ್ಲರೂ ಕೂಡ ಚೆನ್ನಾಗಿ ಆಗಿಬಿಟ್ರು, ನಾವು ಇದ್ದಂಗೆ ಇದ್ದೀವಿ, ಯಾವುದೇ ಒಂದು ವಿಚಾರಗಳನ್ನು ತಗೊಂಡ್ರೂ ಕೂಡ ಏಳಿಗೆ ಆಗ್ತಾಯಿಲ್ಲ ಅಂತ ಹೇಳ್ತೀವಿ ನೋಡಿ. ಅವರುಗಳು ಮಾಡಿಕೊಂಡ್ರೆ ಬಹಳ ಮುಖ್ಯವಾಗಿ ರಿಸಲ್ಟ್ ಕೊಡುತ್ತೆ. ಇದಕ್ಕೆ ಇನ್ನೊಂದು ನಿಂಬೆಹಣ್ಣು ಕೂಡ ಬೇಕು. ನಮಗೆ ನಿಮಿಷಗಳಲ್ಲೇ ಆ ಕಷ್ಟಗಳನ್ನು ದೂರ ಮಾಡೋದಕ್ಕೆ ಲವಂಗಗಳು ಸಹಾಯಕ್ಕೆ ಬರುತ್ತೆ. ಈ ಕಲ್ಲುಪ್ಪು ಅನ್ನೋದು ನೀವು ಬೇಕಂದರೆ ಸ್ವಲ್ಪ ಸಮಯ ಕೈಯಲ್ಲಿ ಇಟ್ಕೊಂಡು, ಅದನ್ನು ಎರಡೂ ಕೈಗಳಲ್ಲಿ ಇಟ್ಕೊಂಡು ನೀವು ಏನು ಮನಸ್ಸಲ್ಲಿ ಇರುತ್ತೆ ನೋಡು ಅದನ್ನು ಹೇಳಿಕೊಂಡು ಸಿಂಕಲ್ಲಿ ಹಾಕಿ ಕೈ ತೊಳ್ಕೊಂಡು ಬಿಡಿ. ನೋಡಿ, ನಿಮ್ಮ ಮೇಲೆ ಇರುವಂಥ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದೆಲ್ಲವೂ ತೊಲಗೋಗುತ್ತೆ. ಒಂದು ಮಣ್ಣಿನ ಪಾತ್ರೆ ತಗೊಳ್ಳಿ, ಅದರಲ್ಲಿ ಒಂದು ಇಡೀ ಕಲ್ಲುಪ್ಪನ್ನು ಹಾಕಿ 7 ಲವಂಗಗಳನ್ನು ಹಾಕಬೇಕು ಸ್ನೇಹಿತರೆ. ಮುಗ್ಗಿರಬೇಕು ಲವಂಗಗಳು. ನಾವು ಸಾಧಾರಣವಾಗಿ ಲವಂಗಗಳನ್ನು ಚಿಕ್ಕದಾಗಿ ನೋಡ್ತೀವಿ, ಆದರೆ ದೊಡ್ಡ ಪರಿವರ್ತನೆ ಇರುತ್ತೆ. ದುಡ್ಡು ಕಾಸನ್ನು ನಮ್ಮ ಕಡೆ ಮ್ಯಾಗ್ನೆಟ್ ರೀತಿ ಎಳೆಯುತ್ತೆ, ಇದನ್ನು ಮರಿಬೇಡಿ. ಎಷ್ಟು ಪರಿಹಾರಗಳು ಮಾಡ್ಕೊಳ್ತೀವಿ ನೋಡಿ, ಅಷ್ಟು ಸುಧಾರಣೆ ಕಾಣ್ತೀವಿ. ಸ್ವಲ್ಪ ಅರಿಶಿಣ, ಕುಂಕುಮ ಹಾಗೂ ನಿಂಬೆಹಣ್ಣನ್ನು ಅರ್ಧ ಭಾಗ ಕೊಯ್ದು ಬಿಟ್ಟು 2 ಪೀಸನ್ನು ಮಾಡಿ ಅದರಲ್ಲಿ ಇಡಬೇಕು. ಅರಿಶಿಣ ಕುಂಕುಮ ಹಾಕಿ ಇಟ್ಬಿಟ್ಟು ನೀವು ನಿಮ್ಮ ಕಿಚನ್ನಲ್ಲಿ ಇಡಬಹುದು ಅಥವಾ ನಿಮ್ಮ ಬೆಡ್ರೂಮಲ್ಲಿ ಇಡಬಹುದು, ಇಲ್ಲಾಂದರೆ ಹಾಲಲ್ಲಿ ಇಡಬಹುದು. ಈ 3 ಜಾಗದಲ್ಲಿ ನಿಮಗೆ ಯಾವ ಕಡೆ ಅನುಕೂಲ ಇರುತ್ತೆ ನೋಡಿ, ಆ ಕಡೆ ಇಡಿ.
ಈ ಥರ ಇಟ್ಟಾಗ ರಾತ್ರಿ ಪೂರ್ತಿ ನಮ್ಮ ಮನೆಯಲ್ಲಿ ಇರುವಂಥ ಕಷ್ಟ ಕಾರ್ಪಣ್ಯಗಳು, ನಾವು ಅತ್ತಿ ಕರೆದು ಈ ಗೋಳಾಡಿ ಇರ್ತೀವಿ, ಸಮಸ್ಯೆಗಳಿದೆ, ಜಗಳ ಮಾಡ್ತಾ ಇದ್ದಾರೆ, ಕಿರಿಕಿರಿ ಆಗ್ತಾ ಇದೆ ಅಂತಂದ್ಬಿಟ್ಟು ನಮಗೆ ನಾವೇ ಹತ್ಕೊಂಡು ಮನೆಯಲ್ಲಿ ಇರ್ತೀವಿ ನೋಡಿ. ಆ ನೆಗೆಟಿವ್ ಎಲ್ಲ ಕೂಡ ಮನೆಯಲ್ಲಿ ಗೋಡೆಗಳ ಮೇಲೆ ಸೇರಿಕೊಂಡಿರುತ್ತೆ, ಮೂಲೆಗಳಲ್ಲಿ ಇರುತ್ತೆ. ಅದನ್ನೆಲ್ಲವೂ ಅಬ್ಸರ್ವ್ ಮಾಡುತ್ತೆ ಸ್ನೇಹಿತರೆ ಈ ಕಲ್ಲುಪ್ಪು, ಲವಂಗ, ಅದರಲ್ಲಿ ಹಾಕಿರುವಂಥ ವಸ್ತುಗಳು. ಆಗ ನಮಗೆ ಆ ನೆಗೆಟಿವ್ ಅನ್ನೋದು ಹೋದಾಗ ಪಾಸಿಟಿವು ಎಷ್ಟು ಬರಬೇಕೋ ಅದು ತುಂಬಾ ಜಾಗ ಒಂದು ಸ್ಪೇಷಿಯಸ್ ಆಗಿ ಇರುತ್ತೆ ನಮ್ಮ ಮನೆಯಲ್ಲಿ. ಆಗ ಮಾತ್ರ ಇದು ಪಾಸಿಟಿವ್ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇವುಗಳನ್ನು ನೀವು ಕಿಚನ್ನಲ್ಲಿ ರಾತ್ರಿ ಇಟ್ಟು ಈ ಪರಿಹಾರವನ್ನು ಕಿಚನ್ನಲ್ಲಿಟ್ಟರೂ ಕೂಡ ಬೆಸ್ಟೇ. ನಾನೀಗ 3 ಜಾಗದಲ್ಲಿ ತಿಳಿಸಿದೆ, ಯಾವ್ದು ಅನುಕೂಲ ಆಗುತ್ತೋ ಆ ಕಡೆ ಇಡಿ. ಇನ್ನು ಅದನ್ನು ಮಾರನೇ ದಿನ ತೆಗೆದುಬಿಟ್ಟು ನಿಮ್ಮ ಮನೆ ಹತ್ರ ಏನಾದರೂ ಮಣ್ಣಿದ್ರೆ ತೆಗೆದು ಹಾಕ್ಬಿಡಬಹುದು. ಪಾಟ್ಗಳಿರುತ್ತಲ್ವ, ಅದರಲ್ಲಿ ಹಾಕಬಹುದು, ತೊಂದರೆ ಅಂತೂ ಏನೂ ಆಗೋದಿಲ್ಲ. ಮಣ್ಣು ತೆಗೆದುಬಿಟ್ಟು ಮುಚ್ಚಿಬಿಡಬೇಕು. ಈ ಥರ ನಮ್ಮ ಮನೆ ಹತ್ರ ಏನು ಅಂತ ಹೇಳಿದ್ರೆ ಅವರು ಮಾತ್ರ ನೀವೆಲ್ಲಾದರೂ ಒಂದು ಕ್ಯಾರಿ ಬ್ಯಾಗಲ್ಲಿ ತಗೊಂಡೋಗ್ಬಿಟ್ಟಿದ್ದೆ ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬಂದರೆ ಸಾಕಾಗುತ್ತೆ. ನಿಮ್ಗೆ ಏನಾದರೂ ಮನೆ ಮುಂದೆನೇ ಮಣ್ಣು ಈ ಗಿಡಗಳು ನೆಟ್ಟಿದ್ದೀವಿ ಈ ಥರ ಇದ್ದರೆ ಅಲ್ಲಿ ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಮುಚ್ಚಿಬಿಟ್ರೆ ಆಯಿತು, ತೊಂದರೆ ಅಂತೂ ಏನೂ ಆಗೋದಿಲ್ಲ, ನಿಮ್ಗೆ ಇನ್ನೂ ಒಳ್ಳೆಯದೇ ಆಗುತ್ತೆ. ಮಾಡ್ಕೊಂಡು ನೋಡಿ ಇಷ್ಟು ಸುಲಭವಾಗಿ. ಈ ದಿನ ನೀವು ಈ ಪರಿಹಾರವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.